ಜಾಗದ ಬಗ್ಗೆ ವಿವರಣೆ ಗೊತ್ತಾ ಮಚ್ಚ ನಿಂಗೆ?
ವಿವರಣೆ ಅಷ್ಟೊಂದೆಲ್ಲ ಗೊತ್ತಿಲ್ಲ, ಧನುಷ್ಕೋಟಿ ಅಂತ ಗೊತ್ತು. ಆಮೇಲೆ ಏನು
ಅಲ್ಲಿಗೆ ಹಾಕಬಿಡು, ಇಲ್ಲ ಅಂದ್ರೆ ಕೇಳಲ್ಲ. ಹಾಂ, ಮೈಕ್ ಹಿಂಗೆ ಬರಲಿ ಮೇಲೆ. ಹ್ಞೂ, ಇನ್ನೊಮ್ಮೆ ಅಲ್ಲಿಗೆ ಅಲ್ಲಿಗೆ ಇನ್ನೊಮ್ಮೆ ಮೇಲೆ. ಹಾಂ, ಮಾತಾಡು.
ನನಗೆ ಗೊತ್ತಿರೋ ಚಿಕ್ಕ ಕಥೆ ಏನು ಅಂದರೆ, ರಾಮ ಸೀತೆ ಲಕ್ಷ್ಮಣ ಎಲ್ಲ
ಹಾಂ ಹಾಂ ಹಾಂ
ವನವಾಸಕ್ಕೆ ಬಂದಾಗ ಸೀತೆಗೆ ಸ್ನಾನ ಮಾಡೋಕ್ಕೆ ನೀರಿಲ್ಲ ಅಂತ ಅಂದ್ಬಿಟ್ಟು ರಾಮ ಬಿಲ್ ತೆಗೆದು ಬಂಡೆಗೆ ಬಿಲ್ ಹೊಡೆದು
ಹಾಂ ಹಾಂ
ನೀರು ಬರ್ಸಿದ್ನಂತೆ.
ಹಾಂ.
ಅದನ್ನೇ ಧನುಷ್ಕೋಟಿ ಅಂತ.
ಏನಾಯ್ತು ಇಲ್ಲಿ? ಏನಾಯ್ತು ಇಲ್ಲಿ?
ಏನೈತೆ ಇಲ್ಲಿ? ಆ ಕಡೆ ಹೋಗ್ಬೇಕಾಯ್ತು ನಾವು ಅಲ್ವಾ?
ಏನಿಲ್ವ ಇಲ್ಲಿ?
ಉಪ್ಪಿ ಯಾವ ಕಡೆ ಹೋಗ್ಬೇಕು?
ಅಕ್ಕೆ ಒಂದು ಕೋತಿ ತಾನು ಕೆಡೋದಲ್ದೇನೆ ವನ ಎಲ್ಲ ಕೆಡಿಸ್ತು ಅನ್ನೋದು ಇದ್ದೇ.
ಆ ಕಡೆ.
ಕರೆಕ್ಟ್ ತಾನೆ?
ಒಂದು ಕೋತಿ ಅಲ್ಲ, ಅದು ಕೆಂಪು ಕೋತಿ.
ಹ್ಞೂ, ಕೆಂಪು ಕೋತಿ.
ಕೋತಿ ಅಲ್ಲ, ಕೋತಿ ಮೂತಿ.
ಹಾಂ,
ಹಾಂ,
ಕಾಡು ಬಂಡೆ ಫುಲ್ಲು.
ಕಾಡಿದ್ರೆ ಕ್ಷೇಮ, ಕಾಮ ಕ್ಷಾಮ ಅದು ಅದು ನೋಡು, ಅದು ತೋರ್ಸಮ್ಮ ಅದು ಕ್ಷಾಮ ಕ್ಷಾಮನ ಕಾಮ ಮಾಡ್ಬಿಡೋರು.
ಯಾರೋ ಬೇಕು ಅಂತಾನೆ ಕೆಟ್ಟಾಕ್ಬಿಟ್ಟವ್ರಲ್ಲಿ. ಏ ಮಚ, ತೋರ್ಸು ಮಚ. ಯಾವನ ಕಿಡಿಗಡಿ ಹೆಂಗ್ ಕಡ್ದು ಹಾಕ್ಬಿಟ್ಟ ನೋಡು. ಕಾಡಿದ್ದರೆ ಕ್ಷೇಮ ಕೇಮ ಅಂತ ಮಾಡ್ಬಿಟ್ಟವ್ರೆ, ಕಡಿದರೆ ಕ್ಷಾಮ ಇರೋದನ್ನ ಕಾಮ ಮಾಡ್ಬಿಟ್ಟವ್ರೆ.
ಅದು ಅದನ್ನ ಕಡಿದರೆ ಕ್ಷಾಮ ಇದ್ರೆ ಕಾಮ ಮಾಡ್ಬಿಡೋರು.
ಎಂಥ ಎಂಥ ನನ್ನ ಮಕ್ಳು ಇರ್ಬೇಕು.
ಕಚಡ ನನ್ನ ಮಕ್ಳು ಇರ್ತಾರೆ, ಹೊಡಿಬೇಕು.
ಹೌದು, ಹೊಡ್ರಿ ಚಪ್ಪಾಳೆ.
ಅದೇ ಅಯ್ಯೋ, ಹಂಗೆ ಉಪಯೋಗಿಸ್ತಾರೆ ಹಂಗೆ. ನಾನು ಏನು ಈ ಥರ ಬರ್ಬಿಟ್ಟವ್ರಲ್ಲ ಅಲ್ಲ.
ವೈಟ್ ಏನೋ ತಂದಿದ್ರೆ ಬರಿಬೋದಿತ್ತು. ನೆಕ್ಸ್ಟ್ ಟೈಮ್ ಯಾರಾದ್ರೂ ಇಲ್ಲಿ ಬಂದ್ರೆ ಅದನ್ನ ಸ್ವಲ್ಪ ತಿಟ್ಬಿಡ್ರಪ್ಪ.
ನೆಕ್ಸ್ಟ್ ಟೈಮ್ ಅಲ್ಲಿ ಯಾರು ಒಂದು ಚಿಕ್ಕದೊಂದು ಒತ್ತು ಬಿಟ್ಬಿಡಿ. ಏನಂತಾರ
ಅಲ್ಲಿ ಕೆಳಗಡೆ ಹೋಗ್ಬೇಕು ನಡಿ
ಚಪ್ಪಲಿ ಯಾಕೋ ಬರ್ತದೆ.
ನಡಿ ನಡಿ, ಅಲ್ಲಿ ಪಕ್ಕದಲ್ಲಿ ಕೆಳಗಡೆ ಹೋಗ್ಬಿಟ್ಟು.
ಧನುಷ್ಕೋಟಿ ರಾಮ
ಇದೇನು ಇಷ್ಟೊಂದು ನೀರು ಐತಿಲ್ಲಿ
ಮಳೆ ಮಳೆ ಉದಿರೋದಕ್ಕೆ
ಬಂಡೆಗೆ?
ಒಳಗಡೆ ನೀರು ಮೋಸ್ಟ್ಲಿ ಮಳೆ ನೀರು ಇರ್ಬೇಕು ಈ ಕಡೆ ಇದು.
ತುಂಬ್ಕೊಬಿಟ್ಟೈತೆ, ಮಳೆ ನೀರಿಗೆ ತುಂಬ್ಕೊಬಿಟ್ಟೈತೆ ಫುಲ್.
ಹೌದಾ? ಒಳಗಡೆ ಹೋಗ್ಬೋದಾ?
ಅದ್ರೊಳಗಡೆ
ಇಲ್ಲಾಂದ್ರೆ ಅಂದರೆ
ಹ್ಞೂ ಹಾಂ, ಕೆಳಗಡೆ ಹೋಗ್ಬೋದು,
ಒಳಗಡೆ ಅಷ್ಟೇ ಗ್ಯಾಪು.
ಬಾ ಮಚ್ಚ, ಅಮ್ಮ.
ಹತ್ತಿರ ಹೋಗೋಣ.
ಬಂಡೆ
ಹಾಂ.
Hello, hi, how are you from?
ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಬೇರೆ ಇದೆ.
ರಾಮ.
ಹೇ, ಚಪ್ಪಲಿ ಚಪ್ಪಲಿ ಮಚ್ಚ. ಮಚ್ಚ,
ಹ್ಞೂ, ಆಯ್ತು.
ಏನಿದು? ವನವಾಸದ ದಾರಿಯಲ್ಲಿ
ರಾಮನ ಪಾದ ಪಾದ
ಇರುವ ಅನೇಕ ಅನೇಕ ಏನದು ತೀರ್ಥಕ್ಷೇತ್ರಗಳ ಏನಿದು ಮಚ್ಚ?
ಪಾದ ಇದು ಪಾವನನ ಪಾದನ.
ಪಾವನ ತೀರ್ಥಕ್ಷೇತ್ರಗಳ ಪಾವನ ಧೂಳಿಯಿಂದ ದೂಡಗೂಡಿದ ಧೂಳಿಯಿಂದ ಕೂಡ ಏನದು ಧೂಳಿ, ಹಾಂ ಓದಬೇಕು.
ಇದಕ್ಕೆ ಏನು ಮಾಡ್ಬೇಕು ಹೇಳು? ಏನಾದ್ರು ನಾಮ ತಂದು ಹಾಕ್ಬಿಟ್ಟು ಓದಬೇಕು.
ಧೂಳಿಯಿಂದೂಡ ಗೂಡಿದ ಶ್ರೀರಾಮನ ಚರಣಾರ ವಿಂದದ
ಚರಣವಿಂದದ ಪೂಜೆ ದರ್ಶನಗಳು
ಪೂಜೆ ದರ್ಶನಗಳು ಜಗತ್ತಿನ ಎಲ್ಲ ತೀರ್ಥಕ್ಷೇತ್ರಗಳ ಏನಿದು ಪುಣ್ಯವನ್ನು ನೀಡುತ್ತವೆಂದು ಶಾಸ್ತ್ರಗಳು ಸಾರಿದೆ.
ನೀಡುತ್ತವೆಂದು.
ಅದೇ ಸಾರಿದೆನೋ ಸಾರಿವೆ ಬಾಳಿವೆ ಅಂತನೋ ಸಾಳಿವೆ ಅಂತನೋ ಸಾರಿವೆ ಅಂತನೋ ಏನೋ ಬರ್ತಾರೆ.
ಇದು
ಇದು ಇವ್ರು ಮಾಡಿರೋದಿರ್ಬೇಕು ಅಲ್ವಾ?
ಇವಾಗ ಇವ್ರು ಮಾಡಿರೋದು.
ಅದನ್ನ ನೀಟಾಗಿ ಇವ್ರು ಮಾಡಿರೋದನ್ನೇ ನೀಟಾಗಿ ಮಾಡಿದ್ರೆ ಆಯ್ತಿರ್ಲಿಲ್ವಾ?
ಅಂದರೆ ಅವಾಗಲೇ ಕೆತ್ತಿರೋದಿರ್ಬೇಕು, ಇವಾಗ ಮಾಡಿರೋದಲ್ಲ ಅನ್ಸುತ್ತೆ.
ಮಾಡವ್ರೆ. ಇಲ್ಲ,
ಸುಮಾರು ವರ್ಷದ್ದಿರ್ಬೇಕು ಒಟ್ಟಿನಲ್ಲಿ.
ಅದು ರಿಯಲ್ ಇರಬೇಕು.
ಏನು ಕಾಸು ಯಾಕೆ ಹಾಕಿರೋದು?
ಈ ಬರ್ತಾರಲ್ಲ ಸುಮ್ಮನೆ ಮಾಡಬೇಕು.
ಇಲ್ಲೇ ಬಿಟ್ಟಿರೋದು ಬಾಣ.
ಬ್ರೇಕಪ್ ಆಗಿದೆ.
ಏ ಮಚ್ಚ, ಅಲ್ಲಿ ನೋಡು, ನಾವು ತೀರ್ಥ ಪ್ರಸಾದ ಇಲ್ಲಿ ನೋಡೋಣ ಅಂದರೆ ಇಲ್ಲಿ ವಿಷ್ಣು ತೀರ್ಥಗಳು ಎಂಥ ತೀರ್ಥಗಳೆಲ್ಲ ಇಲ್ಲೇ ಬಿದ್ದವ್ರಲ್ಲೋ. ಅಲ್ಲಿ ನೋಡಿ ಕೆತ್ತನೆ ಮಾಡ್ಬಿಟ್ಟವ್ರಲ್ಲೋ.
ಬಂಡೆ ಖಾಲಿ ಜಾಗ ಇದೆ ಅಂತ ಎಲ್ಲ ಕೆತ್ತನೆ ಮಾಡ್ಬಿಟ್ಟವ್ರೆ.
ಹ್ಞೂ
ನನ್ನ ಪ್ರಕಾರ ಇದನ್ನೆಲ್ಲ ನೋಡ್ತಾ ಇದ್ರೆ ರಾಮ ಲಕ್ಷ್ಮಣ ಸೀತೆ ಮತ್ತೆ ಇಲ್ಲಿ ಬರೋದೇ ಇಲ್ಲ ಅನ್ಸುತ್ತೆ.
ತೀರ್ಥ ಹಾಕಬಿಡು ಮಚ್ಚ.
ಎಲ್ಲ ಇಲ್ಲೇ ಅವರಲ್ಲ.
ಮಚ್ಚ, ಇದನ್ನೇ ತೀರ್ಥ.
ಹ್ಞೂ,
ಹಾಕ್ಬಿಡು ಎಲ್ಲರಿಗೂ ಹಾಕಿ.
ಹಾಂ, ಓ ಒಳ್ಳೇದಾಗಲಿ ಕಣಪ್ಪ ದೇವರೆಲ್ಲ. ನೆಕ್ಸ್ಟು ಬನ್ನಿ.
ನೆಕ್ಸ್ಟು
ಯಾವತ್ತೂ ನೀರು ಖಾಲಿ ಆಗದೆ ಇರುವಂಥ ಜಾಗ ಅಂದರೆ ಇದೆ ಒಂದೇ ಅಂತೆ.
ಹೌದಾ? ಯಾವತ್ತು ಇಲ್ಲೇನ ಬರ್ತಾರೆ ಬಾ ಮಚ್ಚ.
ಇನ್ನೊಂದು ಇದ್ರಲ್ಲೈತೆ.
ಮತ್ತೆ ಇಲ್ಲೆಲ್ಲ ಬರ್ತಾರೆ.
ಬಿಲ್ಲು ಶ್ರೀರಾಮ್
62.
1362 ಇರಬೇಕು. ಅಯ್ಯಯ್ಯಪ್ಪ, ಇದೆಷ್ಟು ಮಚ್ಚ? 2024 ಅಂದರೆ 700 ವರ್ಷ, 800 ವರ್ಷದ ಹಿಂದೆನಾ?
2000.
700 750 ವರ್ಷದ ಹಿಂದದ್ದು.
700 ಅಲ್ಲ, 700, 720.
362 ಅಂದರೆ ಇನ್ನೇನು 700, 400, 500, 600, 700, 800, 900, 1000, 2000.
700,
ಹ್ಞೂ, 700, 700 ಚಿಲ್ಲರೆ, 700 ಅನ್ಕೋ, 800, 600 ಚಿಲ್ಲರೆ ಇಲ್ಲ 700.
60, 20, 80, ಇನ್ನು 20,
ಮೂರು ಜನನೂ ಅವರ. ಅಲ್ಲಿ ಯಾರ್ಯಾರು ಇರೋದು? ಮೂರು ದೇವರು.
680 ವರ್ಷ. 680 ವರ್ಷ.
ಏನದು ಆ ಥರ ಗುಹೆ ಥರ ಅದೇ ಒಳಗಡೆ?
ಬಾಣ ಬಾಣ ಬಿಟ್ಟಿರೋದು.
ಬಿಲ್ ಹೊಡೆದಿರೋದು, ಬಿಲ್ಲು ಅಲ್ಲಿ ಹೊಡೆದಿರೋದು ಮಾರ್ಕು.
ಹೌದಾ?
ಅಲ್ಲಿಂದ ನೀರು ಬಂದಿರೋದು.
ಬಿಲ್ಲೆಲ್ಲ ಕಾಣ, ಅದು ಬಾಣ ಬಾಣ ಬಿಟ್ಟಿರೋದು.
ಹ್ಞೂ, ಇಲ್ಲಿ ಬಾಣ.
ಬಿಲ್ ಬಿಟ್ಟು ಬಿಲ್ ಬಾಣ.
ಹ್ಞೂ, ಬಾಣವ ಇಲ್ಲಿ ನಿಂತ್ಕೊಂಡು ಹಿಂಗೆ ಹೊಡೆದಕ್ಕೆ ಅದು ಓಪನ್ ಆಯ್ತಂತ.
ಅದು ನೀರು ಬಂದಿರೋದು.
ಹ್ಞೂ ಹ್ಞೂ
ವನವಾಸಕ್ಕೆ ಬಂದಿಲ್ಲಿ ಇದ್ರಂತೆ.
ಹ್ಞೂ
ಅವಾಗ ಸೀತೆಗೆ
ಎಷ್ಟೇ ಆಗಿದ್ರು
ಹ್ಞೂ
ಸ್ನಾನ ಮಾಡೋಕ್ಕೆ ನೀರಿಲ್ಲ ಅಂತ ರಾಮನಿಗೆ ಇದು ಮಾಡಿದಾಗ
ಹ್ಞೂ ಇದೆಲ್ಲ ಇವ್ರು ಕಟ್ಟಿರೋದಿರ್ಬೇಕು.
ಇದೆಲ್ಲ
ಹ್ಞೂ,
ಇದು ಮಾತ್ರ ಬಂಡೆ, ಇದು ಅಷ್ಟೇ.
ಒಳ್ಳೆ
ಅವಾಗ
ಏನು ಬರ್ದವ್ರೆ? ಏನದು? ಏನೋ ಕಾಣಿಸೋದೇ ಇಲ್ಲ. ಚೆನ್ನಾಗೈತೆ.
ಮೋಸ್ಟ್ಲಿ ಬಿಲ್ಲು ಹಿಂಗೆ ಬಿಟ್ಟವ್ರೆ ಬಾಣ,
ಹ್ಞೂ ಹ್ಞೂ ಭೂಮಿಗೆ ಬಿಟ್ಟಂಗೆ ಬಿಟ್ಟಿರೋದು ಒಟ್ಟಿನಲ್ಲಿ.
ಅದು ಹಿಂಗೆ ಹೋಗೋದೆ.
ಅಷ್ಟಪ್ಪ ಇತ್ತ ಬಿಲ್ಲು ಬಾಣ?
ದೇವರು ದೇವರಲ್ವಾ?
ಆಗ ದೊಡ್ಡದು ಇರಬೇಕು, ದೇವ್ರದಲ್ವ ಬಾಣ.
ಏನು ಎಲ್ಲ ಇದಲ್ವಾ? ಏನು ಅದೇನೋ ಹೇಳ್ತಾರಲ್ಲ,
ನಾವು ಅವೆಲ್ಲ ಕಂಡು ಇಲ್ಲ, ಕೇಳೋದಿಲ್ಲ ನೋಡಿ ಹೆಂಗೆ. ಅಯ್ಯಪ್ಪ, ಅಷ್ಟಪ್ಪ ನೋಡಿ, ಎಷ್ಟಪ್ಪ ಆಯ್ತದು.
ಹೇಳಿದ್ದ ನಾವು ನಂಬ್ಕೋಬೇಕಷ್ಟೆ, ನಮಗೇನು ಗೊತ್ತಿಲ್ಲ.
ಒಂದೇ ಬಾಣ ಬಿಟ್ಟಿದಾರೋ ಇಲ್ಲ ಒಂದು ಐದಾರು ಬಾಣ ಬಿಟ್ಟು.
ನಮ್ಗೆ ಗೊತ್ತಾ, ನಾವೇನು ನೋಡಿದ್ದೀವೋ? ಆದರೆ ಇರ್ಬೋದು.
ಒಂದೇ
ಏನೇನೋ ಬರೆದ್ಬಿಟ್ಟವ್ರೆ ಅಂತ.
ಏನೋ ಹೇಳ್ತಾವ್ರೆ ಕಣ, ಏನೋ ಬರ್ದವ್ರೆ. ನೀರು ಬರುತ್ತಾ ಅಲ್ಲಿ? ಮೇಲ್ಗಡೆಯಿಂದ ನೀರು ಬರುತ್ತಾ? ಹಾಂ ಹಾಂ, ಅಲ್ಲಿ ಗುಂಡಿ ಐತೆ ಮತ್ತೆ ನೋಡಿ ಮತ್ತೆ ಅಲ್ಲಿ.
ಅಲ್ಲ,
ಹಾಂ, ಅಲ್ಲಿ ಐತೆ ನೀರು.
ಅಲ್ಲಿಂದ ಅಲ್ಲಿ ಬರುತ್ತಾ?
ಏನೋ ಇರ್ಬೋದು.
ಏ ಇಲ್ಲ, ಅದು ಮೇಲ್ಗಡೆ ಮಳೆ ನೀರು ಬಂದು ಅಲ್ಲಿ ಹೋಗಿರೋದು.
ಏನೋ ಹೇಳ್ತಾರೆ.
ಗೊತ್ತಾಗಲ್ಲ, ಅವರು
ಹ್ಞೂ, ನೀವು ಇಲ್ಲೇ ಇರೋದಾ?
ಒಯ್ತಾರೆ.
ನೀವು ವಾಪಸ್ ಹೋಗ್ತೀರಾ?
ಮೋಸ್ಟ್ಲಿ ಅವ್ರು ಹೇಳ್ತಿರೋದು ಏನೋ ಅಂದ್ಕೊಂಡಿದ್ದು ಒಳ್ಳೇದಾಯ್ತದೆ ಅಂತ ಏನೋ ಬರ್ದ್ಬಿಟ್ಟು ಹಾಕ್ಬೇಕು ಅಂತ.
ಏನಾರ ಬರೆದು ಬಿಟ್ಟು ಹೋದರೆ ಒಳ್ಳೇದಾಗುತ್ತಾ ಇಲ್ಲಿ? ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ನೀವೇನು ಇಲ್ಲೇ ಕೆಲಸ ಮಾಡ್ಕೊಂಡಿರೋದಾ?
ಶ್ರೀರಾಮ್.
ನೀವಿಲ್ಲೇ ಕೆಲಸ ಮಾಡ್ತಾ ಇರ್ತೀರಾ?
ಹ್ಞೂ ಹ್ಞೂ
ಓಕೆ.
ಅಷ್ಟೇ ಅಲ್ವಾ?
ಹ್ಞೂ
ಅದು ದೇವ್ರು ನೀವು ನೋಡ್ಕೊಳ್ಳೋದಾ? ಹಾಂ,
ಬೇರೆ ಯಾರು? ಒಳ್ಳೆ ಲ್ಯಾಂಗ್ವೇಜ್, ಈ ಲ್ಯಾಂಗ್ವೇಜ್ ಬರೋ ಅರ್ಥ ತಗೊಂಡು ತೋರಿಸ್ಬೇಕು.
ಹ್ಞೂ
ಒಳ್ಳೆ ಲ್ಯಾಂಗ್ವೇಜ್ ಬರೋ ಅರ್ಥ ತಗೊಂಡು ತೋರಿಸು.
ಹ್ಞೂ
ತಿಳ್ಕೊಬೇಕು. ಏನು ಅರ್ಥ ಆಯ್ತು?
ಕಾಸು ಗೀಸೆಲ್ಲ ಆಯ್ತದ ಇಲ್ಲಿ?
ಮುಂದೆ ನೋಡು ಹೊಲಗಳೆಲ್ಲ ಹೆಂಗೆ.
ಕೊಡ್ತಾರಾ? ಕೊಡ್ತಾರಾ?
ಹಾಂ, ಹೊಲಗಳು ನೋಡು ಇಲ್ಲಿ ಹೆಂಗೆ ಕಾಣುತ್ತೆ.
ಅವ್ರು ಕೇಳಲ್ಲ ಅನ್ನಿಸ್ತದೆ ಮ್ಯಾಮ್.
ಯಾರು ಕೇಳಂಗಿಲ್ಲ. ಬಂದಾರೆಲ್ಲ ಕಾಸು ಇದು ಮಾಡ್ತಾರ, ಕೊಡ್ತಾರಾ? ಕ್ಲೀನ್ ಗೀನೆಲ್ಲ ನೀವೇ ಮಾಡ್ತೀರಾ ಇಲ್ಲಿ? ಹಾಂ,
ನಿಮ್ಮ ಕಡೆ ಬಂದೇನೋ ಬಡವರು ಮನೋಜ್ ಪಲ್ಲವಿ.
ಹತ್ರಕ್ಕೆ ಬಾ ಮಚ್ಚ, ಅವ್ರು ಏನೋ ಹೇಳ್ತಾರೆ, ಬೇರೆಯವರು ಅಟ್ಲೀಸ್ಟ್ ಇದು ಮಾಡ್ತಾರೆ, ಹೇಳ್ತಾರೆ ಏನು ಅಂತ.
ಹ್ಞೂ ಗೊತ್ತಾಗಲ್ಲ.
ಹಾಂ ಹಾಂ, ಕಸ ಕ್ಲೀನ್ ಗೀನ್ ಮಾಡಿ ಎಲ್ಲ ಇದು ಮಾಡ್ಬಿಟ್ಟು ಹೋದ್ರೆ, ಹಾಂ, ಈ ಥರ ಎಲ್ಲ ಇದು ಮಾಡ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಹೋಯ್ತೀರಿ. ಎಲ್ಲ ಹೊರಗಡೆ ಕೆಸಿಬೇಕು. ಹಾಂ, ಅದೊಂದು ನೋಡ್ಕೋಬೇಕು ನೀವು. ಬಿಲ್ಲು, ಹಾಂ, ಬಿಲ್ ಬಿಟ್ಟು ಆ ಥರ ಮಾಡಿರೋದಂತ.
ಇಲ್ಲೇ ಧನುಷ್ಕೋಟಿನಾದ್ರೂ
ಹಾಂ, ನಿಮಗೆ ಮಾತು ಬರಲ್ವಾ?
ತಂದಿದ್ಯಾ?
ಹಾಂ, ಚಿಕ್ಕದ್ರಿಂದ ಬರಲ್ವಾ? ಇವಾಗ ಬರಲ್ವಾ? ಚಿಕ್ಕದ್ರಿಂದನೂ ಬರಲ್ವಾ? ಇಟ್ಕೊಳ್ಳಿ ಅಲ್ಲಿ ದೇವ್ರಿಗೆ ಬರ್ತೀವಿ. ಹಾಂ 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 ಹಾಂ, ನೋಡಿದೆ ನೋಡಿದೆ. ಹಾಂ ಹಾಂ, ಏನದು ದೇವರು? ಹ್ಞೂ ಹ್ಞೂ ಏನೋ ಹೇಳ್ತವ್ರೆ ಅದ್ರ ಬಗ್ಗೆ. ಹ್ಞೂ ಹ್ಞೂ ಅರ್ಥ ಆಯ್ತಾ ಅದು ಮಚ್ಚ? ಇಲ್ಲ, ಸರಿ ಅಮ್ಮ, ಆಯಿತು, ಬರ್ತೀನಿ. ಹ್ಞೂ ಆಯ್ತು, ಹಾಂ, ಅರ್ಥ ಆಯಿತು ನಮ್ಗೆ, ಅರ್ಥ
ಮಾಡೋಣ. ಹ್ಞೂ
ಅಲ್ಲಿ ಏನು ಮ್ಯಾಪ್ ಐತಲ್ಲೋ, ಮ್ಯಾಪು ಅದ್ರಲ್ಲೇನೋ ಇರ್ಬೇಕು ನೋಡಿ ಇನ್ಫಾರ್ಮೇಷನ್.
ಏನೋ ಹೇಳಿದ್ರು, ನಮ್ಗೆ ಅರ್ಥ ಆಗಲಿಲ್ಲ. ಹಾಂ
ಅದೆಲ್ಲ ಇನ್ಫಾರ್ಮೇಷನ್ ಐತೆ.
ಹಾಂ, ಇರು ಮಚ್ಚ, ಅದೇನು ತೋರಿಸು ಮಚ್ಚ. ಓ, ಹಿಂದಿಲ್ಲ ಐತೆ ಮಚ್ಚ ಇದು. ನಮಗೆ ಬೇರೆ ಹಿಂದಿ ಅಷ್ಟು ಬರೋದಿಲ್ಲ.
ಚರಣ್ ಎಂತ ಏನದು ಭಾರತು ಶ್ರೀರಾಮ್ ಕೆ ಯಾತ್ರಾ ಸ್ಥಳ ಅಂತ. ಅದಾದಮೇಲೆ
ನೀವು ಇಲ್ಲೇ ಇರೋದಾ?
ಇದೇನಿದು ಇಲ್ಲ ಐತಲ್ಲ ಇಲ್ಲಿ ಶ್ರೀ ಏನಿದು ಏನೋ ಗೊತ್ತಿಲ್ಲಪ್ಪ. ಹತ್ರಕ್ಕೆ ಅವರೇ ಯಾರು ಎಕ್ಸ್ಪ್ಲೇನ್ ಮಾಡಿ ನೀವೇ, ನಮಗೆ ಅಷ್ಟು ಹಿಂದಿ ಬರೋದಿಲ್ಲ. ಇದೇನಿದು ಬಂಗಾಳಕ್ಕೆ ಕಾಡಿನ ಕಾಡಿನ ಗಾಡಿನ ಏನೋ ಗೊತ್ತಿಲ್ಲ. ಮೂರು ಜನ ಅವರೇ, ಏನೇನೋ ಐತೆ, ನಮ್ಗೆ ಅರ್ಥ ಆಗಲಿಲ್ಲ ಅಷ್ಟೇ.
ಏನಂತೆ ಗಾಳಿ ಆರೋಗ್ಬಾರ್ದು ಅಂತ ಛತ್ರಿ ಇಕ್ಕಿ ಇದು ಮಾಡಿದ್ರು. ರೊಟ್ಟಿ, ಹಾಂ ಹಾಂ, ರೊಟ್ಟಿ ರೊಟ್ಟಿ.
ಹ್ಞೂ
ಹ್ಞೂ
ನೀನು ವೀಡಿಯೋ ನೋಡ್ಕೊಂಡೆ ಇಲ್ಲ, ನಾವು ಮೊಬೈಲ್ ನೋಡ್ಕೊಂಡೆ ವೀಡಿಯೋ ಮಾಡ್ತಿರ್ತಾನೆ ಕಾಣಿಸ್ತಾ ಇರ್ತಾನೆ ನೀಟಾಗಿ.
ಹ್ಞೂ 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 ಇಲ್ಲೇ ಮಾಡ್ಕೋದಾ?
ಇಲ್ಲ ಮತ್ತೆ ನೋಡೋಕ್ಕಾಗೋದಿಲ್ಲ.
ಏಯ್, ಇದು ಬ್ಯಾಲ್ದಣ್ಣ, ಬ್ಯಾಲ್ದಣ್ಣ ಅಂದ್ರಲ್ಲ, ಬ್ಯಾಲ್ದಣ್ಣ. ಹಾಂ, ಎಲ್ಲಿ ಎಲ್ಲಿ ಎಲ್ಲಿ?
ಅಂತ ಬ್ಯಾಲ್ಕಾಯ
ಬೇಡ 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 ಬೇಡ, ಇರಲಿ.
ಒಡೆದ್ಬಿಡ್ತೀನಿ ಅಂತ ಈಸ್ಕೊಬಾ.
ಹಾಂ, ಹಿಡ್ಕೊಂಬಚ್ಚ ನೋಡಿದ್ದೀನಿ ಬ್ಯಾಲ್ದಣ್ಣ.
ಏನಂತ ಅದು?
ಬ್ಯಾಲ್ಕಾಯಿ
ಹಾಂ ಗೊತ್ತು.
ಕೊಡ್ತಾರೆ.
ಕೆಚ್ಬಿಡ್ತೀನಿ ಅಂತ ಹೇಳ್ತಾರ ಒಳಗಡೆ ಹಾಕೊಂಡು.
ಹ್ಞೂ, ನೀವು ತಿಂತೀರಾ? ಹಾಂ ಹಾಂ ಹಾಂ, ಇದರಲ್ಲಿ ಎತ್ತಿ. ಹಾಂ ಹಾಂ, ನೀವು ನಿಮಗೆ ನಿಮಗೆ ಆಯಿತಾ?
ಹ್ಞೂ
ತಗೊಳ್ಳ,
ಹ್ಞೂ
ಬಿಟ್ಕೊಡ್ರು. ಪ್ರಸಾದ ಅಲ್ಲ, ತಗೊಳ್ರಲ್ಲ ನಿಮ್ಮ ಪ್ರಸಾದ.
ಅಯ್ಯಪ್ಪ ಹುಲಿ ಹುಳಿ,
ಹ್ಞೂ,
ಅಯ್ಯಪ್ಪ ಹುಲಿ
ಅಯ್ಯೋ
ತಗೋ ಮಚ್ಚ,
ಬಾಯಿಗೆ
ನಾನು
ಏಯ್
ಇಟ್ಟೋದಕ್ಕೆ ಹಂಗೆ.
ತಿಂದಿದ್ದೀನಿ, ಬೇಡ.
ನಾನು ತಿಂದಿದ್ದೀನಿ, ತಗೊಳ್ಳೋ.
ನೀನು ತಿನ್ನಪ್ಪ.
ನೀನು ತಿನ್ನು.
ಅಯ್ಯಪ್ಪ ಮೈಯ ಜುಮ್ ಅಂದೈತಲ್ಲ ಮಚ್ಚ.
ಸಕ್ಕರೆ ಅಲ್ಲ,
ಸಕ್ಕರೆ ಎಲ್ಲ ಏನೋ ಹಾಕಬೇಕದಕ್ಕೆ, ಬೆಲ್ಲನೇ ಹಾಕಬೇಕದಕ್ಕೆ.
ಸರಿ ಅಮ್ಮ,
ಬ್ಯಾಲ್ದ ತಿಂದಿಲ್ವ ನೀನು?
ಅಯ್ಯಯ್ಯಪ್ಪ.
bye bye, thank you thank you.
ಸಕ್ಕರೆ ಏನು ಹಾಕಲ್ಲ.
ಸರಿ ಅಮ್ಮ, ಆಯಿತು ಬರ್ತೀವಿ, ಬಾಯ್.
ಆ ಅಜ್ಜಿಗೆ ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ.
ಮತ್ತೆ ಕತೆ.
ಅಲ್ಲಿ
ಓಕೆ, ಅಲ್ಲೊಂದು ಇದು ತಗಿಲಿಲ್ಲ, ಫೋಟೋ ತಗೊಳ್ಳಿಲ್ಲ ಅಲ್ಲಿ.
ನಾನು ಹೋಗಕ್ಕಾಗದಲ್ಲಿ
ಅಲ್ಲೇ ತೆಗಿಯೋ, ಇಲ್ಲಿ ಇಲ್ಲಿ ಮೇಲಿಂದ ಕಾಣಿಸ್ತಿದ್ದ ಬಾ, ಇಲ್ಲ ಅಂದರೆ ಕೇಟು ಅಲ್ಲ ಏನೋ ಹೇಳಿದ್ರು ಮಚ್ಚ.
ನೀನು ಯಾವ ಥರ ಆ್ಯಕ್ಷನ್ ಮಾಡ್ತೀನಿ
ಹಾಂ ಹೋಲಿಪ್ಪ, ಬರ್ರೋ ಮತ್ತೆ ಬನ್ನಿ ಹೋಗೋಣ. ಧನುಷ್. ಹಾಂ ಹಾಂ ಚೆನ್ನಾಗಿರ್ತದೆ ಅಂದ್ಬಿಟ್ಟು ನಾನು ತಿಂದೀವ್ನಿ.
ಬ್ಯಾಸ್ಕಾಯಿ ತಿಂದಿಲ್ವ ನೀನು?
ಆದ್ರೂ ಬೇ ಎಷ್ಟೋ ವರ್ಷದ ಗಂಟ್ಲೆ ಅವೆಲ್ಲ ಎಲ್ಲೋ ತಿಂತೀವಿ. ನೆಟ್ವಾಗಿ ಊಟ ತಿನ್ನೋಕ್ಕೆ ಟೈಮ್ ಇಲ್ಲ. ಇನ್ನು ಅವೆಲ್ಲ ತಿಂದು ಯಾವುದಕ್ಕೋ. ಏ ಬಾರ ಯಾಕೋ. ಓಹೋ, ಏನು ಗಾಳಿ ಬರ್ತಾ ಬೀಸ್ತೈತೆ, ತಣ್ಣಗೈತದೆ.
ಅಯ್ಯೋ ಮರ ಬಿದ್ದೈತಣ್ಣ.
ಓಕೆ ಫ್ರೆಂಡ್ಸ್, ನಮ್ಮ ಕೈಲಾದ ತೋರಿಸಿವಿ. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ವಿಡಿಯೋಲಿ. ಬಾಯ್.